ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ವಿಶೇಷವಾಗಿ ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಅದರಲ್ಲೂ ವಿಶೇಷವಾಗಿ ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ರಾಯರ ಮೃತ್ಕಾ brundavana ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಭಗವಂತನ ಸೇವೆಯನ್ನು ಮಾಡ್ತಾ ಇದ್ದಾನೆ. ಒಬ್ಬ ಗುರುಗಳ ಸೇವೆಯನ್ನು ಮಾಡ್ತಾ ಇದ್ದಾನೆ. ಅವನ ಕಷ್ಟಗಳು ಬಹಳ ಜಾಸ್ತಿ ಕಷ್ಟಗಳಿತ್ತು. ಕಷ್ಟ ಅನ್ನೋದು ಹಂಗಿಂಗಲ್ಲ, ಬಹಳ ಕಷ್ಟ ಇತ್ತು. ಆ ಕಷ್ಟವನ್ನು ಅವ್ರ ಗುರುಗಳು ಹ್ಯಾಕ್ ಕೊಡ್ತಾ ಇದ್ದಾರೆ, ಭಗವಂತ ಇಷ್ಟೊಂದು ಕಷ್ಟ ಕೊಟ್ಟಿಯಾನ, ಆ ಕಷ್ಟದಲ್ಲೂ ರಾಯರ ಸ್ಮರಣೆಯನ್ನು ಮಾಡ್ತಾ ಇದ್ದವನು. ಬಹಳ ಕಷ್ಟ, ಆ ಕಷ್ಟದಲ್ಲೂ ರಾಯರ ಸ್ಮರಣೆಯನ್ನು ಮಾಡ್ತಾ ಇದ್ದ. ರಾಯರ ಸ್ಮರಣೆಯನ್ನು ಏನ್ ಮಾಡೋನು? ಪ್ರತಿದಿನ ರಾಯರ ಪೂಜೆಯನ್ನು ಮಾಡೋನು, ಗುರುಗಳ ಪೂಜೆಯನ್ನು ಮಾಡಿ ಅವನ ಆನಿಕೆಗಳನ್ನು ಮುಡಿಸ್ಕೊಂಡು ಕೆಲಸಕ್ಕೆ ಹೋಗ್ತಾ ಇರೋನು. ಪ್ರತಿದಿನ ಬರೋದು, ರಾಯರ ನಮಸ್ಕಾರ ಮಾಡೋದು. ಅವನಿಗೆ ಊಟಕ್ಕೂ ಒಂದೊಂದ್ಸಲಿ ಪ್ರಾಬ್ಲಮ್ ಆಗೋದು. ಆ ರೀತಿಯಾಗಿ ಇದ್ದಿದ್ದು. ಕೆಲಸಕ್ಕೆ ಹೋಗ್ತಾನೆ, ಒಂದು ಮೂರು ದಿನಗಳ ಕಾಲ ಕೆಲಸವನ್ನು ಮಾಡ್ತಾನೆ, ಆ ಕೆಲಸದಿಂದ ಕಿತ್ತಾಕ್ತಾನೆ ಅವನ್ನ. ಆ ಕೆಲಸದಿಂದ ಕಿತ್ತಾಕಿದ್ರು ಅವನು ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ, ಏನ್ ಮಾಡಿದ್ರು ಒಂದೊಂದ್ಸಲಿ ದುಡ್ಡೇ ಕೊಡೋರಿಲ್ಲ. ಅದೇ ರೀತಿಯಾಗಿ ಒಂದು ತಿಂಗಳ ಕಾಲ ಕೆಲಸವನ್ನು ಮಾಡಿಸ್ಕೊಂಡು ದುಡ್ಡೇ ಕೊಟ್ಟಿಲ್ಲ ಅಂತ ಅವನಿಗೆ. ಅಂತ ಒಬ್ಬ ಮನುಷ್ಯ ಬಂದು ಪ್ರತಿದಿನ ಗುರುವಾರ ಇಲ್ಲಿ ರಾಯರ ಸೇವೆಯನ್ನು ಮಾಡ್ತಾ ಇದ್ದ. ಅವನು ಪ್ರತಿದಿನ ಸೇವೆಯನ್ನು ಮಾಡೋದು, ನಮಸ್ಕಾರವನ್ನು ಮಾಡೋದು, ಹೋಗೋದು. ಗುರುಗಳು ಏನ್ ಮಾಡ್ತಾರೋ ಮಾಡ್ಲಿ ಅಂತ ಇಲ್ಲಿ ಬರೋನು. ಗುರುವಾರದೊತ್ತಾದ್ರೆ ಇಲ್ಲಿ ಅನ್ನದಾನ ಆಗ್ತಕ್ಕಂಥ ಭಾಗ್ಯ ಇರುತ್ತೆ, ರಾಯರ ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಹೋಗೋನು. ನಾನು ಪ್ರತಿದಿನ ಬಂದಾಗ ಅವನು ಕಾಫಿ ಏನೋ ಇದ್ದಿದ್ದು ನಮ್ಗೆ ರಾಯರು ಏನ್ ತೋಚ್ತಾರೋ ಅದನ್ನ ತೋಳಪ್ಪ ಅನ್ಕೊಡ್ತಿದ್ದೆ. ಅದೇ ರೀತಿ ಮಾಡಿ ಬಹಳ ದಿವಸಗಳ ಕಾಲ ಮಾಡ್ತಾನೇ ಸೇವೆಯನ್ನು ಮಾಡ್ಕೊಂಡು ಬರ್ತಾನೆ ಇದ್ದ. ಬಹಳ ತೊಂದರೆ ಆಯ್ತು ಅವನಿಗೆ. ಆ ತೊಂದರೆ ಆದರೂ ರಾಯನ್ ಮಾಡ್ತಿರ್ಲಿಲ್ಲ ಅವನು. ಯಾಕೆ ಅನುಗ್ರಹವನ್ನು ಮಾಡೋದು ಅವನಿಗೆ? ಒಂದಾನೊಂದು ದಿನ ವಿಶೇಷವಾಗಿ ನಮ್ಮ ಕ್ಷೇತ್ರಕ್ಕೆ ಬಂದು ರಾಯರ ಸ್ಮರಣೆಯನ್ನು ಮಾಡಿ ನನ್ನ ಹತ್ರ ಬಂದು, ಗುರುಗಳೇ, ನನ್ನ ಜೀವನದಲ್ಲಿ ಬಹಳ ತೊಂದರೆ ಆಗೋಗಿದೆ, ನಾನು ಇನ್ನಿರುವುದೇ ಬೇಡ, ನನಗೆ ಭಗವಂತ ನನ್ನ ಇವತ್ತೇ ಕರ್ಕೊಂಡ್ಬಿಡ್ಲಿ, ನನ್ನ ಜೀವನದಲ್ಲಿ ಏನೂ ಸಾಧನೆ ಮಾಡೋದಕ್ಕೂ ಆಗಲ್ಲ, ನನಗೆ ತನ್ನ ನನ್ನ ಹೆಂಡತಿ ಮಕ್ಕಳನ್ನು ಸಾಕುವುದು ಬಹಳ ಕಷ್ಟವಾಗ್ಬಿಟ್ಟಿದೆ, ಗುರುಗಳೇ ಅನುಗ್ರಹ ಮಾಡಬೇಕು, ಸಾಲ ಸೋಲ ಎಲ್ಲ ಮಾಡ್ಕೊಂಡಿದ್ದೀರಿ, ಕೆಲವಾರು ಚಿಕ್ಕಪಟ್ಟ ಸಣ್ಣ ಪಟ್ಟ ಸಾಲಗಳು ಮಾಡ್ಕೊಂಡಿದ್ದೀರಿ, ಏನು ಮಾಡಿದ್ರು ಐದು ವರ್ಷಗಳಿಂದ ನನಗೆ ಬಹಳ ತೊಂದರೆ ಆಗಿದೆ, ಈ ತೊಂದರೆಯನ್ನ ಪರಿಹಾರ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ನಾನು ಗುರುಗಳ ಸೇವೆಯನ್ನು ಮಾಡ್ತಾ ಇದ್ದೀನಿ, ರಾಯರ ಸ್ಮರಣೆಯನ್ನು ಮಾಡಿದ್ದೀನಿ, ರಾಯರ ಎಲ್ಲವನ್ನು ಮಾಡಿದ್ದೀನಿ. ರಾಯರ ಮೇಲೆ ಅಪಾರ ನಂಬಿಕೆ ಅವನಿಗೆ, ಅಪಾರ ನಂಬಿಕೆ. ಎಂಥ ಕಷ್ಟವಿದ್ರೂ ಹೆಂಡತಿ ಮಕ್ಕಳನ್ನ ಯಾರೂ ನಂಬ್ತಿರ್ಲಿಲ್ಲ ಅವನು. ಗುರುಗಳನ್ನು ನಂಬಿದ ಅಂದ್ರೆ ಒಂದು ದಿನ ಅಲ್ಲ, ಐದು ದಿನಗಳಲ್ಲ, ಊಟವೇ ಬೇಡ ಅವನಿಗೆ. ಒಂದು ತೊಟ್ಟು ನೀರು ಕಾಫಿಯನ್ನು ಕುಡ್ಕೊಂಡು ಬಹಳ ದಿವಸಗಳ ಬಹಳ ಕಾಲ ಕಳೀತಾನ ಅವನು. ಅಂಥ ಮನುಷ್ಯ ಅವನು, ಅಂತ ಗುರುಗಳ ಸೇವೆಯನ್ನು ಮಾಡ್ತಕ್ಕಂಥವನು. ಅಂತ ಗುರುಗಳು ಅವನಿಗೆ ಬಹಳ ಕಷ್ಟ ಕೊಟ್ಟಿದ್ರು. ಗುರುಗಳು ಕಷ್ಟ ಕೊಟ್ಟಿದ್ದಲ್ಲ ಅದು, ಅವನ ಪೂರ್ವ ಜನ್ಮದ ಒಂದು ಕಷ್ಟಗಳಿತ್ತು. ಆ ಒಂದು ಕಷ್ಟವು ಪರಿಹಾರ ಆಗ್ತಕ್ಕಂಥ ಒಂದು ಗಳಿಗೆ ಬಂತು. ಆ ಒಂದು ಮಾತಲ್ಲಿ ಬಂದು ಇಷ್ಟು ವರ್ಷಗಳ ಕಾಲ, ಐದು ವರ್ಷ ಎಂಟು ವರ್ಷ ಆಯ್ತು ಗುರುಗಳೇ, ಬಹಳ ಕಷ್ಟದಲ್ಲಿದ್ದೀನಿ ನಾನು, ಈ ಜೀವನದಲ್ಲಿ ಬೇಡ ಬೇಡ, ಜೀವನನೇ ಬೇಡ, ಈ ಸಂಸಾರ ಒಂದು ಸಾಗರವಾಗಿಬಿಟ್ಟಿದೆ, ನನಗೇನು ಜೀವನ ಬೇಡ. ಆ ಮಗುವಿಗೆ ಹತ್ತು ವರ್ಷ ಆಗಿದೆ, ಆ ಮಗುವಿಗೆ ಒಂದು ಏನೂ ಮಾಡುವುದಕ್ಕೆ ಆಗಿಲ್ಲ ನನ್ನ ಕೈಲಿ, ಬಹಳ ತೊಂದರೆ ಆಗಿದೆ ಎಂದು ಬಂದು ಕುಳಿತುಕೊಂಡು ರಾಯರ ಸ್ಮರಣೆಯನ್ನು ಮಾಡ್ತಾ ಇದ್ದಾನೆ. ಮಾಡಿ ಮೂರು ದಿನಗಳ ಕಾಲ ರಾಯರ ಸ್ಮರಣೆಯನ್ನು ಮಾಡಿದಾಗ ಅವನಿಗೆ Rayaru ಮಧ್ಯರಾತ್ರಿಯಲ್ಲಿ ವಿಶೇಷವಾಗಿ ಮೂರು ಗಂಟೆಯ ಸಮಯದಲ್ಲಿ, ಬೆಳಗಿನ ಜಾವ ಮೂರು ಗಂಟೆ ಸಮಯದಲ್ಲಿ ಬಂದು ಗೋಧೋಳಿ ನಗರದಲ್ಲಿ ವಿಶೇಷವಾಗಿ ಅವನ ತಲೆ ಮೇಲೆ ಕೈ ಇಟ್ಟು, ಕನಸಿನಲ್ಲಿ ತಲೆ ಮೇಲೆ ಕೈ ಇಟ್ಟು, ರಾಯರ ಗುರುಗಳು ಕೈ ಇಟ್ಟು ಅವನಿಗೆ ವಿಶೇಷವಾಗಿ ಬೋಧನೆಯನ್ನು ಮಾಡಿದ್ದಾರಂತೆ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂತ. ಆ ರೀತಿಯಾಗಿ ಅವನಿಗೆ ಬೋಧನೆಯನ್ನು ಮಾಡಿ, ನಿನಗೆ ಈ ಕಷ್ಟಗಳೆಲ್ಲ ಪರಿಹಾರ ಆಗಿದೆ, ನೀನು ಉದ್ಧಾರ ಆಗಪ್ಪ ಅಂತ ಹೇಳಿದಂತಷ್ಟೇ ಅಂತ ಅಂದು ಮಾಯ ಆಗ್ಬಿಟ್ಟಿದ್ದಾರೆ. ಆಗ ಕಣ್ಣು ಬಿಟ್ಟು ನೋಡ್ತಾನೆ, ಯಾರೂ ಇಲ್ಲ. ಆಗ ಬಂದು ಮಾರನೇ ದಿವಸ ಬಂದು ಗುರುವಾರ ಇಲ್ಲಿಗೆ ಬಂದು ರಾಯರಿಗೆ ನಮಸ್ಕಾರವನ್ನು ಮಾಡಿ, ನನ್ನ ಹತ್ರ ಮಾತಾಡ್ತಾ ಇದ್ದ, ಬಂದು ಬಂದು ಮಾತಾಡ್ಬೇಕು ಗುರುಗಳೇ ನಿಮ್ಮ ಹತ್ರ ಅಂದ. ನನ್ನ ಹತ್ರ ನೀನು ಮಾತಾಡೋಕ್ಕಿಂತ ಮುಖ್ಯವಾಗಿ ಗುರುವಾರ ರಾಯರ ಪ್ರಸಾದನ ಸ್ವೀಕಾರವನ್ನು ಮಾಡಿಕೊಂಡು ಬಂದು ಮಾತಾಡಪ್ಪ ಅಂದೆ ನಾನು. ರಾಯರ ಪ್ರಸಾದ ಸ್ವೀಕಾರವನ್ನು ಮಾಡ್ಕೊಂಬಂದ. ಆ ಮಾಡ್ಕೊಂಬಂದಾಗ ಕೃಷ್ಣನಿಗೆ ಪೂಜೆಯನ್ನು ಮಾಡ್ತಾ ಇದ್ದೆ. ನರಸಿಂಹದೇವರಿಗೆ ರಾಯರಿಗೆ ಪೂಜೆಯನ್ನು ಮಾಡಿ ಕೃಷ್ಣನಿಗೆ ಯಾರೋ ಪೂಜೆಗೆ ಬಂದರು. ಆ ಪೂಜೆಯನ್ನು ಕೃಷ್ಣನಿಗೆ ಆರತಿಯನ್ನು ಮಾಡ್ತಾ ಇದ್ದಾಗ ಕೃಷ್ಣ ವಿಶೇಷ ಅನುಗ್ರಹ ಮಾಡ್ದ. ಕಣ್ಣಲ್ಲಿ ಜಡ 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 ಅಂತ ನೀರು ಬಂದ್ಬಿಡ್ತು ಅವನಿಗೆ. ಯಾಕೆ?
ರಾತ್ರಿಯ ಸ್ವಪ್ನದಲ್ಲಿ ಬಂದು ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಅಂದ್ರು. ಹಾಗೆಯೇ ಗುರುಗಳು ವಿಶೇಷವಾಗಿ ನಾನು ಈ ಮಂತ್ರವನ್ನು ಅವನು ಹೇಳ್ತಾ ಹೇಳ್ಕೊಡ್ತಾ ಇದ್ದೆ, ಆ ಮಂತ್ರನೇ ಅವನಿಗೆ ಕನಸಲ್ಲಿ ಬಂದು Rayaru ಹೇಳಿದ್ರು. ಹೀಗೆ ಭಗವಂತರು ಎಷ್ಟೋ ದಿವಸಗಳು ರಾಯರ ಸ್ಮರಣೆಯನ್ನು ಗುರುಗಳನ್ನ ಬೈಕೊಡದಂತೆ ನಾವು ಆ ಎಷ್ಟು ಕಷ್ಟ ಕೊಡ್ತೀವಿ ಕೊಡ ಭಗವಂತ, ನಾನು ಈ ಕಷ್ಟವನ್ನು ತಿಳಿದು ನನ್ನ ದೇಹದಲ್ಲಿ ಏನೇನು ದೇಹದಲ್ಲಿ ಇರ್ತಕ್ಕಂಥ ಏನೇನು ರೋಗಗಳಿದೆ ಆ ಕಷ್ಟಗಳೆಲ್ಲ ಅನುಭವಿಸ್ಬಿಡೋಣ, ಆದರೆ ನಿನ್ನ ಸ್ಮರಣೆಯನ್ನು ಮಾಡೋದು ಮಾತ್ರ ಮಡಿ ನನಗೆ ಕೊಡ, ಇದ್ ಮಾಡ್ಬೇಡಪ್ಪ, ಮರೆಸ್ಬೇಡ ಅದನ್ನ, ಅದನ್ನ ನಿನ್ನ ಬೈಯೋದ ರೀತಿಯಲ್ಲಿ ಇನ್ ಮಾಡೋ ರೀತಿಯಲ್ಲಿ ಏನು ಮಾಡ್ಬೇಡ, ಅದನ್ನ ಮನಸ್ಸನ್ನ ದೃಢವಾಗಿಡು ಅಂತೇಳಿ ಆ ರುದ್ರದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳೋಣಂತೆ ಪ್ರತಿದಿನ ಅವನು. ಅದಕ್ಕೋಸ್ಕರ ಪ್ರತಿದಿನ ರಾಯರ ಸ್ಮರಣೆಯನ್ನು ಮಾಡ್ತಾ ಇದ್ದ, ಗುರುಗಳ ಸ್ಮರಣೆಯನ್ನು ಮಾಡ್ತಿದ್ದ. ಆ ರಾಯರ ಅನುಗ್ರಹದಿಂದ ಅದೇ ರೀತಿಯಾಗಿ ಮಾಡಿದಾಗ ಅವನಿಗೆ ಒಂದು ಜಮೀನಿನಲ್ಲಿ ದುಡ್ಡು ಬರಬೇಕಾಗಿತ್ತು. ಅವನಿಗೆ ಆ ಜಮೀನಲ್ಲಿ ದುಡ್ಡು ಬರತಕ್ಕಂತ ಭಾಗ್ಯ ಅದೇ ದಿನ ಅವರ ಮನೆಯ ಒಂದು ದೊಡ್ಡವರು ಫೋನ್ ಮಾಡಿ ನಿನ್ನ ಹಣವು ತೆಗೆದುಕೊಂಡು ಹೋಗ್ ಬಾ ಅಂತ ಕರೆದ್ರು. ನಿನಗೆ ಈ ಅಮೌಂಟು ಬಂದಿದೆ ಜಮೀನಿದು, ಆ ಅಮೌಂಟ್ ತೆಗೆದುಕೊಂಡು ಹೋಗಪ್ಪ ಅಂತ ಕರೆದಂತೆ. ರಾಯರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ದ. ಗುರುಗಳೇ, ರಾಯರಿದ್ದಾರೆ, ಗುರುಗಳಿದ್ದಾರೆ, ಐದು ವರ್ಷ ಎಂಟು ವರ್ಷಗಳಾಗಿದೆ ನನ್ನ ಜೀವನದಲ್ಲಿ, ಈ ಎಲ್ಲವೂ ಸಮಸ್ಯೆಗಳ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ ಅಂತ ಹೇಳಿದ್ರೆ ಕೋರ್ಟಿನಿಂದ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಆ ಕೋರ್ಟಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಿದೆ. ಅವನಿಗೆ ಯಾವ ಯಾವ ದುಡ್ಡು ಬರಬೇಕಾಗಿತ್ತು, ಏನೇನು ದುಡ್ಡುಗಳು ಅವನು ಬಾಧೆಗಳು ಎಲ್ಲ ತೀರಿ ವಿಶೇಷವಾಗಿ ಗುರುಗಳು ಹೇಗೆ ಅನುಗ್ರಹವನ್ನು ಮಾಡ್ತಾರೆ, ಕರುಣಾಮಯರು ಅವರು. ಅವರು ಈ ಕಣ್ಣಲ್ಲಿ ಬಿಟ್ಟರೆ ಸಾಕಂತ ವಿದ್ಯೆ ವಿಶೇಷ ಅನುಗ್ರಹ ಆಗ್ತಕ್ಕಂಥವಾಗಿದೆ. ಅಂದರೆ ರಾಘವೇಂದ್ರ ಸ್ವಾಮಿಗಳು ಐದು ವರ್ಷಗಳ ಕಾಲ, ಆರು ವರ್ಷಗಳ ಕಾಲ, ಏಳು ವರ್ಷಗಳ ಕಾಲ ವಿಶೇಷವಾಗಿ ಅವರಿಗೆ ಒಂದು ಊಟವನ್ನು ಕೊಡ್ತಿದ್ರು, ಅನ್ನಕ್ಕೆಲ್ಲ ಎಲ್ಲವೂ ಕಿತ್ಕೊಂಡು ವಿಶೇಷವಾಗಿ ಅವನೊಂದು ಒಳ್ಳೆ ರೀತಿಯಲ್ಲಿ ತಂದು ರಾಯರ ಸ್ಮರಣೆಯನ್ನು ಮಾಡಿದ್ದಕ್ಕೋಸ್ಕರವಾಗಿ ಕೊನೇ ಗಳಿಗೆಯಲ್ಲಿ ಅವನ ಒಂದು ಜಮೀನು ವ್ಯವಹಾರ ಆಗಿರ್ತಕ್ಕಂಥದ್ದಾಗ್ಬೋದು, ಬೇರೆ ಬೇರೆ ವ್ಯವಹಾರಗಳಾಗಿರ್ತಕ್ಕಂಥದ್ದಾಗ್ಬೋದು, ಎಲ್ಲವೂ ಸಮಸ್ಯೆಗಳಿಂದ ಹಂಗಂಗೆ ಬಗೆಹರಿಸ್ಬಿಟ್ರಂತೆ. ಒಂದೇ ಕ್ಷಣದಲ್ಲಿ ರಾಯರಿಗೆ ನಮಸ್ಕಾರವನ್ನು ಮಾಡಿದಾಗ ಆ ದಿನವೇ ವಿಶೇಷವಾಗಿ ಕೋರ್ಟಿನ ಒಂದು ಸಮಸ್ಯೆ ಏನಿತ್ತು ಒಂದು ಎಲ್ಲವೂ ಪರಿಹಾರ ಆಗಿ ಆ ದಿನವೇ ದುಡ್ಡು ಬಂದಿದೆ ಅವನಿಗೆ. ಇಪ್ಪತ್ತೈದು ಲಕ್ಷ ದುಡ್ಡು ಕೊಟ್ಟು ವಿಶೇಷವಾಗಿ ನಿನ್ನ ಜಮೀನೆಲ್ಲ ನೀ ಬರ್ಸ್ಕೊಳಪ್ಪ, ನಿಂದೇನಿದೆಯೋ ತಗೊಳ್ಳಿ ಅಂತ ಹೇಳಿ ಮಾಡಿ ಆ ಇಪ್ಪತ್ತೈದು ಲಕ್ಷ ದುಡ್ಡು ಬಂದಿದೆ. ಮತ್ತೆ ಯಾವ ಯಾವ ಸಾಲ ಇದೆಲ್ಲ ತೀರಿಸಿ ಅವನ ಒಂದು ಮಕ್ಕಳ ಒಂದು ಗಂಡು ಮಗು ಇದೆ, ಒಂದು ಹೆಣ್ಣು ಮಗು ಇದೆ ಅವನಿಗೆ. ಅವನ ಸಂಸಾರದಲ್ಲಿ ವಿಶೇಷವಾಗಿ ಅನುಗ್ರಹ ಆಗಿ ಗುರುಗಳ ಸೇವೆಯನ್ನು ಮಾಡ್ತಾ ಇದ್ದಾನೆ ಅವನು. ಒಂದು ಬೆಂಗಳೂರಲ್ಲಿ ಒಂದು ಮನೆಯನ್ನು ತೆಗೆದುಕೊಂಡಿದ್ದಾನೆ ಅವನು.
ಆ ಮನೆಯಲ್ಲಿ ರಾಘವೇಂದ್ರ ರಾಯರ ಅನುಗ್ರಹ ಅಂತ ಮನೆಗೆ ಒಂದು ಹೆಸರನ್ನು ಇಟ್ಕೊಂಡಿದ್ದಾನೆ. ರಾಯರ ಅನುಗ್ರಹ ತಾನೇ ಅವನು ಇನ್ನೇನಿದೆ ಆ ಇಟ್ಕೊಂಡು ವಿಶೇಷವಾಗಿ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ರಾಯರಿಗೆ ಭಕ್ತರನ್ನು ಯಾವತ್ತೇ ಆಗಲಿ ಎಷ್ಟೇ ಕಷ್ಟವೂ ಬಂದಾಗಲೂ ರಾಯರನ್ನ ಮರೆಯಬಾರದು. ಗುರುಗಳ ಸೇವೆ ಮಾಡುವಿರಲ್ಲ ಗುರುತಾಗಲಿಲ್ಲ, ಪರಿಪರಿ ದೇಶವ ತಿರುಗುವಿರಲ್ಲ ಪೊರೆಯುವರಿಂದಿಲ್ಲ, ಗಮನೆ ಪುರಂದರ ವಿಠಲನ ಪಾದಕ್ಕೆ ಹೆಮ್ಮೆ ಬಿಟ್ಟು ನೀ ಎರಗಲೇ ಇಲ್ಲ, ಎಲ್ಲ ನಾ ಬಲ್ಲೆ ನೆಂಬುವಿರಲ್ಲ, ಅವಗುಣ ಬಿಡಲಿಲ್ಲ. ಇಂತಹ ಗುರುಗಳ ಸೇವೆಯನ್ನು ಮಾಡಿದಾಗ ಅವನು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿಯಾಗಿ ಗುರುಗಳ ಅನುಗ್ರಹದಿಂದ, ರಾಯರ ಅನುಗ್ರಹದಿಂದ, ಅವರ ಕುಲದೇವರಾಗಿರ್ತಕ್ಕಂಥ ನಂಜುಂಡೇಶ್ವರ ಅನುಗ್ರಹದಿಂದ ಎಲ್ಲವೂ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ನಮ್ಮ ಭಾವನೆ ಯದ್ಭಾವಂ ತದ್ಭವತಿ. ನಾವು ಒಬ್ಬರಿಗೆ ಅನುಗ್ರಹ ಒಳ್ಳೆಯದನ್ನು ಮಾಡಿದಾಗ ಭಗವಂತ ಏನ್ ಮಾಡ್ತಾನೆ, ನಮಗೆ ಒಳ್ಳೆಯದೇ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಮಾಡಿ ಆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಯಾವ ರೀತಿಯಾಗಿ ಮಾಡಿದ್ರು ಅದೇ ರೀತಿಯಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಮನೆಗೂ ಬಂದು ನಿಮ್ಮ ಕಷ್ಟಗಳನ್ನೆಲ್ಲವನ್ನು ಪರಿಹಾರ ಮಾಡ್ತಕ್ಕಂಥವರೇ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ತಿರುಪತಿಯ ತಿಮ್ಮಪ್ಪ, mantralaya ನಾಗಪ್ಪ. ಇಂತಹ ಗುರುಗಳು ವಿಶೇಷವಾಗಿ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವರಾಗ್ತಾರೆ. ಕಷ್ಟಗಳು ಬರುತ್ತೆ, ಆ ಕಷ್ಟಗಳು ಬಂದಾಗ ಗುರುಗಳ ಸ್ಮರಣೆಯನ್ನ ಮಾಡ್ತಾ ಇರಬೇಕು. ಕಷ್ಟ ಬಂದಿದೆ, ಭಗವಂತನೇ ಕಷ್ಟ ಕೊಟ್ಟಿದೆ, ದೇವರ ದ್ವೇಷ ಮಾಡಿಕೊಡುದು. ಎಲ್ಲ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಒಳ್ಳೆ ಮಾರ್ಗದಲ್ಲಿ ಹೋದಾಗ ಆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಯಾವ ಯಾವ ಹೋಗಿರ್ತಕ್ಕಂಥ ದುಡ್ಡುಗಳಿರುತ್ತೆ ಅವೆಲ್ಲವೂ ಬರುತ್ತೆ. ಎಲ್ಲರಿಂದ ನಮಗೆ ವಿಶೇಷವಾಗಿ ಮುಕ್ತಿ ಕೊಡ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಇದೆಲ್ಲ ಸಾಧನ ಶರೀರ ಇದು. ಆ ಶರೀರ ಕೊಟ್ಟಾಗ ವಿಶೇಷವಾಗಿ ದೇವರ ಸ್ಮರಣೆ, ಗುರುಗಳ ಸ್ಮರಣೆಯನ್ನು ಮಾಡಿದಾಗ ವಿದ್ಯಂ ದದಾತಿ ವಿನಯಂ, ವಿದ್ಯೆ ಹೇಗಿರುತ್ತೋ ಅದರಲ್ಲಿ ವಿನಯನೂ ಹಂಗೆ ಇರ್ಬೇಕಂತ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಮಾಡ್ತಕ್ಕಂಥ ಎಲ್ಲರಿಗೂ, ರಾಯರ ಸ್ಮರಣೆಯನ್ನು ಮಾಡ್ತಕ್ಕಂಥ ಎಲ್ಲರಿಗೂ, ಅವರವರ ಮನೆಯಲ್ಲಿರ್ತಕ್ಕಂಥ ಅವರವರ ಕಷ್ಟಗಳೆಲ್ಲ ಭಗವಂತ ರಾಯರೇ ಕಷ್ಟಗಳೆಲ್ಲ ಪರಿಹಾರ ಮಾಡಿ ಒಳ್ಳೆ ಜ್ಞಾನವನ್ನು ಕೊಟ್ಟು ಒಳ್ಳೆ ಸಂಪತ್ತನ್ನು ಕೊಟ್ಟು ಅವರನ್ನೆಲ್ಲ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವಿಷ್ಣುವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः.